Bigg Boss ಮನೆಯ ರಾಜ ಉಗ್ರಂ ಮಂಜು ಇದೀಗ ಚೈತ್ರ ಕುಂದಾಪುರ ಅವರಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಸೊ ಹಟ್ಟಹಾಸವನ್ನು ಮೆರೆದಿದ್ದಾರೆ ಉಗ್ರಂ ಮಂಜು ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯ ದೊಡ್ಡ ಅರಮನೆ ಸಾಮ್ರಾಜ್ಯ ಆಗಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಈ ಒಂದು ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಉಗ್ರ ಮಂಜು ಅವರನ್ನ ಬಿಗ್ ಬಾಸ್ ನೇಮಿಸಿದ್ದಾರೆ. ಪ್ರಜೆಗಳು ಉಗ್ರ ಮಂಜು ಅವರ ಮಾತುಗಳನ್ನು ಕೇಳಬೇಕಾಗಿದೆ. ಹೌದು, ಆದರೆ ಉಗ್ರ ಮಂಜು ರಾಜ ಇವತ್ತು ಅಟ್ಟಹಾಸವನ್ನ ಪ್ರಜೆಗಳ ಮೇಲೆ ಸಾಧಿಸ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಪ್ರಜೆಗಳಾದ ಚೈತ್ರ ಕುಂದಾಪುರ ಅವರ ಬಾಯಿಗೆ ಆಲೂಗೆಡ್ಡೆಯನ್ನು ತುರುಕಿ ಉಪವಾಸ ಕೆಡವಿದ್ದಾರೆ. ಇದು ಸಹಿಸಿಕೊಳ್ಳಲಾಗದ ಒಂದು ವಿಚಾರ ಅಂತಾನೆ ಹೇಳ್ಬೋದು. ಸ್ಪರ್ಧಿಗಳು ಉಗ್ರ ಮಂಜು ಅವರನ್ನ ನೋಡ್ತಾ ನೋಡ್ತಾ ಇದ್ದಂತೆ ಉಗ್ರ ಮಂಜು ಅವರು ಒಬ್ಬರೇ ಊಟವನ್ನ ಮಾಡ್ತಾ ಇದ್ದು, ಇವನ್ನ ಉಳಿದ ಸ್ಪರ್ಧಿಗಳಿಗೆ ಉಪವಾಸದಿಂದ ಕೆಡವಿದ್ದಾರೆ. ನಿಜಕ್ಕೂ ಬೇಸರ ತರಿಸಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬಿಗ್ ಬಾಸ್ ಮನೆಯ ಸಾಮ್ರಾಜ್ಯದಲ್ಲಿ ಅಧಿಪತಿಯಾಗಿ ಮೆರೆಯುತ್ತಿರುವಂತಹ ಉಗ್ರ ಮಂಜುಗೆ ಹಲವಾರು ಸ್ಪರ್ಧಿಗಳು ಇದೀಗ ಅವರಿಗೆ ತಿರುಗೇಟನ್ನು ಕೊಡಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಧನ್ರಾಜ್ ಹಾಗೆ ಹನುಮಂತ ಇವರು ಕ್ವಾಟ್ಲೆಗೆ ರಾಜ ಸುಸ್ತಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇವತ್ತು ಗೌತಮಿ ಅವರಿಗೆ ಶಿಕ್ಷೆಯನ್ನು ಕೊಟ್ಟಿದ್ದು ಅಲ್ಲದೆ ಚೈತ್ರ ಕುಂದಾಪುರ ಅವರ ಬಾಯಿಗೆ ಆಲೂಗೆಡ್ಡೆಯನ್ನು ಹಾಕಿ ಉಪವಾಸ ಕೆಡವಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಮಾತನಾಡಿಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರುವಂತಹ ಉಗ್ರ ಮಂಜು ಅವರ ರಾಜ ತೀತ ರಾಜ ಸಿಂಹಾಸನಕ್ಕೆ ಒಂದು ಒಳ್ಳೆಯ ಕದರ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಆದರೆ ಇವರು ಬಳಸ್ಕೊಳ್ತಿರುವ ರೀತಿ ಸರಿಯಿಲ್ಲ ಅಂತ ಅನೇಕ ಸ್ಪರ್ಧಿಗಳು ಮಾತನಾಡಿಕೊಳ್ಳುತ್ತಿದ್ದಾರೆ. ನೀವು ಕೂಡ ಉಗ್ರ ಮಂಜು ಅವರ ಅಭಿಮಾನಿಗಳಾಗಿದ್ದರೆ ಉಗ್ರ ಮಂಜು ಅವರ ರಾಜ್ಯಾತಿಥ್ಯ ಹಾಗೂ ಅವರ ಒಂದು ವರ್ತನೆ ಹೇಗಿದೆ ಎಂಬುದನ್ನು ನಿಮ್ಮ ಅನಿಸಿಕೆಗಳಲ್ಲಿ ತಿಳಿಸಿ ಅಂತ ಹೇಳ್ತಾ ಇವಿಡ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.